C A G ಒಂದು ವರದಿ ಕೊಟ್ಟಿದೆ, ಸಿ ಎ ಜಿ ರಿಪೋರ್ಟ್ ಬಂದಿದೆ. ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸ್ಥಿತಿಗತಿಗಳ ಬಗ್ಗೆ ಒಂದು ರಿಪೋರ್ಟ್ ಅನ್ನು ಮಾಡಿದ್ದಾರೆ. ಈಗಾಗಲೇ ಏಳು ಕಾಲು ಲಕ್ಷ ಕೋಟಿ ದಡಿ ದಾಟ್ ಆಗೋಗಿದೆ ಸಾಲ. ನೀವು ಬಂದ ಮೇಲೆ ಎರಡು ವರ್ಷದಲ್ಲಿ ಪ್ರತಿ ವರ್ಷ ಒಂದೊಂದು ಲಕ್ಷ ಕೋಟಿ ಮಾಡಿದ್ದೀರಿ. ಯಾವ ಪುರುಷಾರ್ಥಕ್ಕೋಸ್ಕರ ಮಾಡಿದ್ದೀರಿ ಸ್ವಾಮಿ? ಇಲ್ಲೆಲ್ಲರೂ ಒಂದು ಹತ್ತು ರೂಪಾಯಿ ಅಭಿವೃದ್ಧಿ ಆಗಿದೆ ಅಂತಕ್ಕಂಥದ್ದನ್ನ ತೋರಿಸ್ಲಿಕ್ಕೆ ಆಗ್ತದ? ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಬಿಟ್ಬಿಡಪ್ಪ ಆಯ್ತು, ಭಾರತೀಯ ಜನತಾ ಪಾರ್ಟಿಯವ್ರನ್ನು ಸೈಡ್ಗಿಡುವ, ಜನತಾದಳದವ್ರನ್ನು ಸೈಡ್ಗಿಡುವ, ಕಾಂಗ್ರೆಸ್ನ ಶಾಸಕರಿಗೆ ಎಷ್ಟು ಕೋಟಿ ಅನುದಾನ ನೀವು ಕಳೆದ ಎರಡು ಎರಡು ಕಾಲು ವರ್ಷದಲ್ಲಿ ಕೊಡಕ್ಕಾಗಿದೆ ಅಭಿವೃದ್ಧಿಗೆ? ಈ ಶ್ವೇತಪತ್ರ ಹೊರಡಿಸ್ಲಿಕ್ಕೆ ಸಾಧ್ಯವಾ ಕಾಂಗ್ರೆಸ್ನವರು? ಹೊರಡಿಸಿ, ವೈಟ್ ಪೇಪರ್ ಮೇಲೆ ಆದೇಶ ಮಾಡಿ, ಅದೇನೇ ನಿರ್ಣಯ ತಗೊಂಡಿದ್ದೀರಿ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಿ ಈ ರಾಜ್ಯದ ಅಭಿವೃದ್ಧಿ ಹೆಸರಿನಲ್ಲಿ. ಈಗ ಹೊಸದಾಗದೆಂಥದೋ ಮಾಧ್ಯಮ ಸ್ನೇಹಿತರು ಅದು ಪ್ರಶ್ನೆ ಕೇಳ್ತಾರೆ. ಈಗ ಬ್ಯಾಲೆಟ್ ಪೇಪರು ಎಲ್ಗೋಯ್ತಾ ಇದೀವಣ್ಣ ನಾವು? ಅನಾದಿ ಕಾಲಕ್ಕೆ ಹೋಗ್ಬೇಕಾ? ಅದೇ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಬಂತಲ್ಲ, ನಿಮ್ ಕಾಂಗ್ರೆಸ್ನ ಯು ಪಿ ಎ ಸರ್ಕಾರ, ಎರಡ್ ಟರ್ಮು ನೀವೇ ಆಡಳಿತ ಮಾಡಿದ್ರಲ್ಲ, ಹಾಗೇನ್ ಬ್ಯಾಲೆಟ್ ಪೇಪರ್ ಇಟ್ಕೊಂಡು ಬಂದಿದ್ರಾ? ಸರ್ಕಾರ ರಚನೆ ಮಾಡಿದ್ರಾ? ಹ ಇಲ್ಲಿ ನೋಡಿ ಜವರೇಗೌಡರು ಹೇಳ್ತಾರೆ, ಅದ್ರ ಮುಂದುವರೆದ ಭಾಗ, ರಾಜ್ಯದಲ್ಲಿ ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನು ಗೆದ್ದಿದ್ದೀರಲ್ಲ, ಅವಾಗ ಇ ವಿ ಎಂ ಚಂದ ಇತ್ತಾ? ಬಹಳ ಚೆನ್ನಾಗಿ ಕಾಣ್ತಾ ಇತ್ತ ಇ ವಿ ಎಂ? ಆಗ ಬ್ಯಾಲೆಟ್ ಪೇಪರ್ ಬೇಕಾಗಿರ್ಲಿಲ್ವಾ? ಆಯ್ತಪ್ಪ, ನಿಮ್ಗೆ ಅಷ್ಟೆಲ್ಲ ಇ ವಿ ಎಂ ಮೇಲೆ ನಿಮ್ಗೆ ಸಂಶಯ ಇದ್ರೆ ರಾಜೀನಾಮೆ ಕೊಡಿ, ನಾಳೆ ಚುನಾವಣೆಗೆ ಹೋಗುವ. ನೀವೇ ತಾನೇ ಹೇಳ್ತಾ ಇರೋದು ಕಾಂಗ್ರೆಸ್ ಅವರು ಬ್ಯಾಲೆಟ್ ಪೇಪರ್ ತಗೊಬರ್ಬೇಕು ಅಂತ ಹೊಸದಾಗೆ. ಕೊಡ್ರಿ, ಇ ವಿ ಎಂ ಮೇಲೆ ಸಂಶಯ ಇದ್ರೆ ನಾಳೆ ರಾಜೀನಾಮೆ ಕೊಡಿ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನಡೀರಿ ಚುನಾವಣೆ ಎದುರಿಸುವ ಬ್ಯಾಲೆಟ್ ಪೇಪರ್ ಮೇಲೆ. ಹೀಗೆ ಪ್ರತಿನಿತ್ಯ ನಿಮ್ಮ ಉದ್ದಟತನದ ಈ ಒಂದು ರಾಜಕಾರಣ ಇದೆಲ್ಲದಕ್ಕೂ ಕೂಡ ಅಂತಶ್ರೀ ಆಡ್ತಕ್ಕಂಥ ಒಂದು ಕಾಲ ಬಹಳ ದೂರ ಇಲ್ಲ. ಈ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಅಲ್ಲಿ ನೋಡಿದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಮಲೆನಾಡು ಪ್ರದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಧಾರಾಕಾರವಾಗಿ ಮಳೆ ಆಗಿದೆ, ಅತಿವೃಷ್ಟಿಯಾಗಿದೆ. ಇಲ್ಲಿಯವರೆಗೂ ಯಾರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ನೆರೆ ಪ್ರದೇಶಕ್ಕೆ ಭೇಟಿ ಕೊಟ್ಟಿಲ್ಲ. ಜನ ಜಾನುವಾರುಗಳಿಂದ ಹಿಡಿದು, ವಿದ್ಯುತ್ ಕಂಬಗಳಿಂದ ಹಿಡಿದು, ಶಾಲಾ ಕಟ್ಟಡಗಳಿಂದ ಹಿಡಿದು ಎಲ್ಲವೂ ಕೂಡ ಸಾರ್ವಜನಿಕ ಮತ್ತೆ ಎಲ್ಲ ಸರ್ಕಾರಿ ಆಸ್ತಿ ಪಾಸ್ತಿಗಳು ಸಂಪೂರ್ಣ ನಷ್ಟ ಆಗಿದೆ. ಒಬ್ರು ಇಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ.
ಏನಾಗಿದೆ ರೈತರ ಪರಿಸ್ಥಿತಿ ಕೇಳಲ್ಲ. ನಿನ್ನೆ ಬೆಳಗ್ಗೆ ಕನ್ನಡಪ್ರಭದಲ್ಲಿ ಪತ್ರಿಕೆಗಳಲ್ಲಿ ಒಂದು ಆರ್ಟಿಕಲ್ ಓದ್ತಾ ಇದ್ವಿ, ಎರಡೂವರೆ ಸಾವಿರ ಜನ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ, ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು. ಯಾರಾದ್ರೂ ಸೌಜನ್ಯಕ್ಕೆ ಹೋಗ್ಬಿಟ್ಟು ರೈತರ ಸಂಕಷ್ಟ ಏನಿದೆ, ಆಯ್ತಪ್ಪ ನಿಮ್ ಜೊತೆನಲ್ಲಿ ನಿಂತ್ಕತ್ತೀವಿ, ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ N D R F norms ಅದರಡಿ R ಸಾವಿರದ ಎಂಟುನೂರು ರೂಪಾಯಿ ಹೆಕ್ಟರ್ಗೆ ಕೇಂದ್ರ ಸರ್ಕಾರದಿಂದ ಘೋಷಣೆ ಆಗುತ್ತೆ. ನೀವು S D R F norms ಮೂಲಕ ಏನ್ ಮಾಡ್ತೀರಿ? ನಿಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ರೈತರನ್ನ ಉಳಿಸ್ಕೊಳ್ತಕ್ಕಂಥದಕ್ಕೆ ಯಾವ ಹೆಜ್ಜೆಯನ್ನ ಇಟ್ಟಿದ್ದೀರಿ? ನಾನಾ ವಿಷಯಗಳಿದೆ ಇವತ್ತು ಪ್ರತಿನಿತ್ಯ ಮಾತನಾಡೋದಕ್ಕೆ. ನೀವು ಹೋಗದೇ ಇರ್ಬೋದು, ಜನತಾದಳ ಪಕ್ಷ ಕಲ್ಯಾಣ ಕರ್ನಾಟಕಕ್ಕೆ ಏನೊಂದು ಎರಡು ದಿನದಲ್ಲಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಭೇಟಿ ಕೊಡ್ತಾ ಇದ್ದೇವೆ. ಒಂದು ವರದಿ ತಯಾರಿ ಮಾಡ್ತೇವೆ, ರಾಜ್ಯ ಸರ್ಕಾರದ ಮುಂದೆ ಇಡ್ತೇವೆ. ನಮ್ಮ ನಾಡಿನ ರೈತರನ್ನ ನಿರಂತರವಾಗಿ ದೇಶದ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ಅಧಿಕಾರ ಇರಲಿ ಅಧಿಕಾರ ಇಲ್ಲದೆ ಹೋಗ್ಲಿ ರೈತರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡಿದ್ದೇವೆ. ಇನ್ನು ಮುಂದೆನೂ ಕೂಡ ಜನತಾದಳ ಪಕ್ಷ ನಮ್ಮ ಕೊನೆ ಉಸಿರಿವರೆಗೂ ರೈತರ ಪರವಾಗಿ ಕೆಲಸ ಮಾಡ್ತೇವೆ.